ನಮ್ಮ ಉಪ್ಪಾರಟ್ಟಿ ಗ್ರಾಮದ ಗ್ರಾಮ ದೇವತೆಗೆ ವಂದಿಸಿ, ನಮ್ಮ ಆರಾಧ್ಯ ದೈವ ಅಮೋಘಸಿದ್ಧನನ್ನು ನೆನೆಸಿ, ಇವತ್ತು ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಸರ್ಕಲ್ನಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿಗಳಾಗಿ ದಾಖಲೆ ಮಾಡಿದ ಹೃದಯವಂತ ಏಕೈಕ ಕರ್ನಾಟಕದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು. ಅವರು ಒಂದು ದೇವರಾಜ್ ಅರಸ ಮಾಜಿ ಮುಖ್ಯಮಂತ್ರಿಗಳ ದಾಖಲೆಯನ್ನ ಅತಿ ಹೆಚ್ಚು ಮುಖ್ಯಮಂತ್ರಿಗಳ ಆಗೋ ದಿನಗಳ ಕಾಲ ಆಗುವ ಮುಖಾಂತರ ಆ ದಾಖಲೆಯನ್ನ ಇವತ್ತು ಮೀರಿದ್ದಾರೆ. ಆದ ಕಾರಣ ನಮ್ಮ ಉಪ್ಪಾರಟ್ಟಿ ಗ್ರಾಮಸ್ಥರು ಇವತ್ತಿನ ದಿವಸ ಎಲ್ಲರೂ ಅತಿ ಸಂತೋಷದಿಂದ ಕೇಕ್ ಕತ್ತರಿಸುವ ಮೂಲಕ ಒಂದು ಸಂಭ್ರಮನ ಆಚರಣೆಯನ್ನು ಇಟ್ಕೊಂಡಿದ್ದಾರೆ. ಇದಕ್ಕೆ ಕಾರಣೀಭೂತರಾದವರು ನಮ್ಮ ಬಿಂಸಿ ಆಡಿನ ಮಾವ ಇರ್ಬೋದು, ಸಿದ್ದಪ್ಪ ಆಡಿನ ಮಾವ ಇರ್ಬೋದು, ಹಾಗೂ ಎಲ್ಲ ನನ್ನ ಈ ಥರ ಆಡಿನ ಬಂಧುಗಳು ಈ ಸಂಭ್ರಮ ಆಚರಣೆಯನ್ನು ಮಾಡಿದ್ದಕ್ಕೆ ಮೊಟ್ಟ ಮೊದಲಿಗೆ ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಗ್ರಾಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಪ್ಪ ಅಂದ್ರೆ ಈ ಕಾರ್ಯಕ್ರಮ ಇನ್ನೂ ದೊಡ್ಡ ಮಟ್ಟದಾಗ ಆಗಬೇಕಾಗಿತ್ತು, ಏನೋ ಅನಿವಾರ್ಯ ಕಾರಣದಿಂದ ಆಗಿದೆ, ಆಗಲಿ. ಇಷ್ಟಾದರೂ ಕೂಡ ನಮ್ಮ ಉಪ್ಪಾರಟ್ಟಿಯಲ್ಲಿ ಗ್ರಾಮದಲ್ಲಿ ಒಂದು ಮುಖ್ಯಮಂತ್ರಿ ಹುದ್ದೆ ಅವರು ಮಾಡಿದಂಥ ಸಾಧನೆ ಇವತ್ತು ನೀವೆಲ್ಲರೂ ಸ್ಮರಣೆ ಮಾಡ್ತಾ ಇದ್ರಿ. ಅದಕ್ಕೆ ಎಲ್ಲ ಗ್ರಾಮಸ್ಥರು ಭಾಳ ಒಂದು ಅರಿವು ಬಂದೈತಿ. ರಾಜಕಾರಣ ಅಂದ್ರೇನ, ಸಾಮಾಜಿಕ ಕಳಕಳಿ ಅಂದ್ರೇನ. ಇವತ್ತ ನಮ್ಮಂಥ ಉಪ್ಪಾರಟ್ಟಿ ಗ್ರಾಮದೊಳಗ ಇಂಥ ಒಂದು ಕುಗ್ರಾಮದೊಳಗ ಹುಟ್ಟಿದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮೈಸೂರು ಜಿಲ್ಲೆಯ ಸಿದ್ದರಾಮಯ್ಯನ ಹುಂಡಿಯಲ್ಲಿ ಹುಟ್ಟಿ 1948 ಆಗಸ್ಟ್ 3ನೇ ತಾರೀಕ ಜನನ ಮಾಡ್ತಾರ. ಅಲ್ಲಿಂದ ಅವರು ವಿದ್ಯಾಭ್ಯಾಸ ಮಾಡಿಕೊಂಡು ವೃತ್ತಿಯಲ್ಲಿ ವಕೀಲರಾಗಿ, ಆಮೇಲೆ ರಾಜಕಾರಣ ಬಂದು ಶಾಸಕರಾಗಿ, ಸಚಿವರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಪ್ರಸ್ತುತ ಮುಖ್ಯಮಂತ್ರಿ ಅದಾರ. ಸತತ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು ಅವರು. ಹಂಗ ಆಗಿಲ್ಲ, ಅವರ ಹೋರಾಟ ಭಾಳ ಇತ್ತು. ಈಗ ಸದ್ಯ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ತಂದಾರ. ಶಕ್ತಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಅನ್ನಭಾಗ್ಯ, ಇಂಥ ಬಡವರಿಗೆ ಬೇಕಾದಂತಹ ಎಲ್ಲ ಯೋಜನೆಗಳನ್ನ ತಂದ. ಸಾಮಾಜಿಕವಾಗಿ ಇವತ್ತು ಕಾಂಗ್ರೆಸ್ ಪಕ್ಷದಾಗ ಅವ್ರ ಮಾರ್ಗದರ್ಶನ ಭಾಳ ಐತಿ. ಇವತ್ತು ಅವ್ರು ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕು. ಇನ್ನೂ ಅವರ ಅತಿ ನಮ್ಮ ಲಕ್ಕಪ್ಪ ಹೇಳ್ದಂಗ ದೇಶದಲ್ಲಿ ಅತಿ ಹೆಚ್ಚು ದೀರ್ಘಾವಧಿ ಮುಖ್ಯಮಂತ್ರಿ ಆಗ್ಬೇಕಂತ ನಮ್ಮ ನಿಮ್ಮೆಲ್ಲರ ಆಸೆ ಐತಿ. ಅದನ್ನ ದೇವರು ಪೂರೈಸಲಿ. ಇವತ್ತ ಪ್ರತಿದಿನ ಗ್ಯಾರಂಟಿಗಳನ್ನ ತರೋದ್ರಿಂದ ಒಂದು ಕುಟುಂಬಕ್ಕೆ 7ರಿಂದ 8 ಸಾವಿರ ರೂಪಾಯಿ ಲಾಭ ಆಗ್ತೈತಿ. ಇವತ್ತ ಯಾರ ಅದನ್ನ ವಿರೋಧ ಮಾಡಲಿ, ಅವ್ರಿಷ್ಟ. ಆದ್ರ ನಾನು ಒಬ್ಬ ರೈತ, ನೀವೆಲ್ಲ ರೈತರಿದ್ರಿ, ಬಡವರು ಇದ್ರಿ, ಇಲ್ಲಿ ಇರೋರೆಲ್ಲರೂ. ಪ್ರತಿದಿನ ಎಲ್ಲಾ ಯೋಜನೆಗಳು ಸೇರಿಸಿ 7ರಿಂದ 8 ಸಾವಿರ ರೂಪಾಯಿ ಲಾಭ ಆಗ್ತೈತಿ. ಇದು ನೇರವಾಗಿ ನಮಗ ಬರ್ತೈತಿ. ಇವತ್ತ ಯಾರೋ ಒಂದು ಪ್ರಾಜೆಕ್ಟ್ ಮಾಡಿ ಸಾವಿರಾರು ಕೋಟಿ ಎಲ್ಲೋ ಬಿಲ್ ತೆಗಿತಾರ, ಅದು ಆಗೈತಿ ಇಲ್ಲೋ ನಮಗೆ ನಿಮ್ಗೆ ಗೊತ್ತಿಲ್ಲ. ಬಟ್ ಇವತ್ತು ಗೃಹಲಕ್ಷ್ಮಿ ರೊಕ್ಕ ಬಂದಿಲ್ಲ ಅಂದ್ರ ಮನ್ಯಾನ ಹೆಣ್ಣು ಮಕ್ಳ ಕೇಳ್ತಿರ್ತಾರ, ಯಾಕೋ ಈ ತಿಂಗಳು ಬಂದಿಲ್ಲ ಅಂತೇಳಿ. ಬಂದ್ರೆ ಇವ್ರಿಗೆ ಬರಬೇಕು, ಬರ್ಲಿಲ್ಲ ಅಂದ್ರೆ ಯಾವುದೇ ತರ ಮೋಸ ಆಗಂಗಿಲ್ಲ. ಅಂತ ಒಂದು ನೇರವಾಗಿ ಬಡವರಿಗೆ ಅಧಿಕಾರ, ಬಡವರಿಗೆ ಒಂದು ಸೌಲಭ್ಯಗಳು ಸಿಗ್ತಕ್ಕಂಥ ಕಾರ್ಯವನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮಾಡಿದರು. ಇವರ ಇದ್ರ ಜೊತೆಗೆ ಇನ್ನೂ ಬಹಳ ಸಾಮಾಜಿಕ ಕಳಕಳಿ, ಬಡವರ ಬಗ್ಗೆ, ರೈತರ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ, ಇನ್ನಿತರ ಗ್ರಾಮದ ಮೂಲ ಸೌಕರ್ಯಗಳಾದ ಶಾಲೆ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಹೀಗೆ ಎಲ್ಲ ಥರ ಅನುಕೂಲ ಮಾಡಿಕೊಟ್ಟಿದರು. ಇಂಥ ಒಬ್ಬ ಮುಖ್ಯಮಂತ್ರಿ ಅವ್ರಿಗೆ ಆ ಭಗವಂತ ಆಯುಷ್ಯ, ಆರೋಗ್ಯ, ಅಧಿಕಾರ ಇನ್ನೂ ಹೆಚ್ಚಿನ ಕೊಡ್ಲಿ. ಇನ್ನೊಂದು ಹೇಳ್ಬೇಕಂತಂದ್ರ, ಈಗ ಅವ್ರ ಕೆಳಗಿಳಿಸ್ಬೇಕು, ಆದಾಯದ ಸ್ವಲ್ಪ ಮೀಡಿಯಾದಾಗ ಚರ್ಚೆ ಆಗತೈತಿ. ಆದ್ರ ಅಷ್ಟು ದೊಡ್ಡದ ಮಾತಾಡೋ ವ್ಯಕ್ತಿ ನಾನಲ್ಲ. ಆದ್ರೆ ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ ಆಗಿ ಹೇಳ್ತೇನೆ, ಅವ್ರು ಮುಂದುವರಿಬೇಕು, ಅವ್ರಿಗೆ ಅವಧಿ ಪೂರ್ಣಗೊಳಿಸ್ಬೇಕು. ಒಂದ್ ವೇಳೆ ಏನಾರ ಅನಿವಾರ್ಯ ಆಗಲಿ ಅಥವಾ ಈ ಅವಧಿ ಮುಗಿದಿಂದ ಮತ್ತೆ ಯಾರು ಮುಖ್ಯಮಂತ್ರಿ ಆಗ್ಬೇಕಾದ್ರ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಮುಂದುವರಿಬೇಕು ಉತ್ತರಾಧಿಕಾರಿಯಾಗಿ. ಇದೊಂದು ಎಲ್ಲರೂ ಆಸೆ ಐತಿ. ಅವರು ಇನ್ನೂ ಮುಖ್ಯಮಂತ್ರಿಯಾಗಿ ದೀರ್ಘ ಅವಧಿಯಾಗಿ ಮುಂದುವರಿಲಿ. ಅದ್ರ ಜೊತೆಗೆ ಏನಾರ ಅನಿವಾರ್ಯತೆ ಬಂದು ಏನಾರ ಆದ್ರ ಸತೀಶಣ್ಣ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಮ್ಮ ಆಸೆ ಐತಿ. ಇವತ್ತಿನ ದಿವಸ ಎಲ್ಲ ಒಂದು ಕಾರ್ಯಕ್ರಮ ಮಾಡಿದ್ರಿ, ಅದಕ್ಕೆ ನಾನು ನಿಮಗೆಲ್ಲ ಅಭಿನಂದಿಸಿ ನನ್ನೊಂದೆರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್.